Audio Jungle. Audio Jungle.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನೂರು ಸ್ವಾಮಿ. ತಮ್ಮ ಹೆಸರು ಸರ್?
ಸರ್, ನಮ್ಮ ಹೆಸರು ಓಬಣ್ಣ ಅಂತಂದು.
ಓಬಣ್ಣ.
ಇವಾಗ ಹಾಲಿ ಗ್ರಾಮ ಪಂಚಾಯತಿ ಸದಸ್ಯರು, ಚಿಕ್ಕಜೋಗಿಹಳ್ಳಿ.
ಹಾಲಿ?
ಹಾಲಿ.
ಓಕೆ, ಎಷ್ಟನೇ ವಾರ್ಡಲ್ಲಿ ತಾವು?
ನಾವು 4ನೇ ವಾರ್ಡ್ ಸರ್.
ಏನೇನು ಕೆಲಸಗಳಾಗಿದೆ ಸರ್ ಅದು?
ಸರ್, ನಾವು ಹೆಚ್ಚಿನದಾಗಿ ಶಿಕ್ಷಣಕ್ಕೆ ಜಾಸ್ತಿ ಒತ್ತು ಕೊಟ್ಟಿದ್ದೀವಿ ಸರ್ ಪ್ರತಿಯೊಂದು. ಮತ್ತು ಹಳ್ಳಿಯಲ್ಲಿ ಸ್ವಚ್ಛತೆಗೆ ಜಾಸ್ತಿ ಒತ್ತು ಕೊಟ್ಟಿದ್ದೀವಿ. ಹೊಸ ಚರಂಡಿ, ಹೊಸ CC ರಸ್ತೆ, ಆಮೇಲೆ ಸ್ಕೂಲಲ್ಲಿ ಫಿಲ್ಟರ್ ನೀರಿನ ವ್ಯವಸ್ಥೆ ಆಗಲಿ, ಶೌಚಾಲಯ ಆಗಲಿ, ಅಡುಗೆ ಕೋಣೆ ಆಗಲಿ, ಮತ್ತು ಪ್ರತಿಯೊಂದನ್ನು ಎಲ್ಲನೂ ನಾವು ಮಾಡಿಸಿದ್ದೀವಿ ಸರ್. ಬೇಕಾದರೆ ನೀವು ಹೋಗಿ ಸರ್ವೆ ಮಾಡ್ಕೊಂಬನ್ನಿ. ಎಲ್ಲ ಯಾವ ಕಡೆಯಿಂದ ಆಗಿದ್ದಂಥ ಸ್ಕೂಲಲ್ಲಿ ಎಲ್ಲ ಅಡ್ಮಿಷನ್ ಎಲ್ಲ ಟೀಚರ್ಸ್ನು ಕೇಳಿ, ಅವ್ರ ಬಾಯಲ್ಲಿ ಏನು ಬರುತ್ತೋ ಅದು ಹೇಳಿ, ಸದಸ್ಯರು ಮಾಡಿದ್ರೆ ಯಾರು ಮಾಡಿದ್ರು ಅಂತ ಕೇಳಿ, ಖಂಡಿತವಾಗಿ ನಿಮ್ಗೆ ಉತ್ತರ ಸಿಗುತ್ತೆ. ಅಲ್ಲಿ ನಾವು ಬರೋದೇ ಇಲ್ಲ ಸರ್, ನೀವೇ ಹೋಗಿ ಇನ್ಫೆಕ್ಷನ್ ಮಾಡ್ಕೊಂಡು ಕೇಳಿ ಸರ್. ನಾವು ಇಲ್ಲಿ ಸ್ಕೂಲಲ್ಲಿ ನಿಮಗೆ ಪಂಚಾಯತರು ಯಾವ ರೀತಿ ರೆಸ್ಪಾನ್ಸ್ ಕೊಡ್ತಾರೆ ನಿಮಗೆ ಅಂತ ಕೇಳಿ ಒಂದು ಮಾತು. ಅವರಲ್ಲಿ ಏನು ಬರುತ್ತೋ, ನಾವು ಯಾರೂ ಬರೋಲ್ಲ, ಕೆಲಸ ಮಾಡಿಲ್ಲ ಅಂದರೆ ನಾವು ಅಲ್ಲಿಗೆ ಬಂದು ಅದಕ್ಕೇನು ಇದಿರುತ್ತೋ ಅದು ಮಾಡ್ತೀವಿ ಸರ್.
20ಕ್ಕೂ ಹೆಚ್ಚು ಗ್ರಾಮ ಪಂಚಾಯತಿಗೆ ಭೇಟಿ ಕೊಟ್ಟಿದ್ದೀನಿ. ಆದರೆ ಚಿಕ್ಕಜೋಗಿಹಳ್ಳಿ ಗ್ರಾಮ ಪಂಚಾಯತಿ ಬರ್ಬೇಕಂದ್ರೆ ಬಹುಶಃ ಅದೆಷ್ಟೋ ಒಂದು ಸಂತೋಷ. ಯಾಕೆಂದರೆ ಇಷ್ಟು ಒಂದು ಬಳ್ಳಾರಿ ಸಿಟಿಯಲ್ಲಿ ಅಥವಾ ಜಿಲ್ಲಾ ಸಿಟಿಯಲ್ಲಿ ಕೂಡ ಇರುತ್ತೋ ಇಲ್ಲ ಗೊತ್ತಿಲ್ಲ, ಅಷ್ಟು ನೀಟಾಗಿ ನಾನು ದೃಶ್ಯದಲ್ಲಿ ಎಲ್ಲ ನಿಮಗೆ ತೋರಿಸ್ತೀನಿ.
ಯಾರು PDO sir ಅಲ್ಲಿ?
ಇವಾಗ ಪ್ರೆಸೆಂಟ್ ಇಲ್ಲೇ ಭರತೇಶ್ವರ್ ಕುಮಾರ್ ಸರ್.
ಭರತ್ ಕುಮಾರ್.
ಹ್ಞೂ.
ಎಷ್ಟು ವರ್ಷದಿಂದ ಇದ್ದಾರೆ ಇಲ್ಲಿ ಅವರು?
ಅವರು 4 ವರ್ಷದಿಂದ ಇದ್ದಾರೆ ಸರ್.
ಹೆಂಗಿದೆ ಅವ್ರದ್ದು ಸಪೋರ್ಟ್, ಹೆಂಗಿದೆ ಮೆಂಬರ್ಸಿಗೆ?
ಭಾಳ ಸೂಪರ್ ಸರ್. ಯಾಕಂದರೆ ಎಲ್ಲರೂ ಎಜುಕೇಟೆಡ್ ಇರಬೇಕಂದ್ರೆ ಹಂಗೆ ಹೆಂಗೆಷ್ಟು ಇರಬೇಕಂದ್ರೆ ಅದಕ್ಕೆ ಸರ್ ಪ್ರತಿಯೊಂದೂ. ಆಮೇಲೆ ಈ ಅನುಕಂಪ ಮೇಲೆ ಬಂದಿರೋ PDOಸು ಅವ್ರು ಯಾರು ಮಾತು ಕೇಳಲ್ಲ ಸರ್. ಯಾರು ಏನು ಒರಿಜಿನಾಲಿಟಿಯಿಂದ PDO ಪಾಸಾಗಿ ಬಂದಿರ್ತಾರಲ್ಲ, ಪ್ರತಿಯೊಂದು ವಿಷಯನೂ ಗೊತ್ತಿರುತ್ತೆ, ಪ್ರತಿಯೊಂದೂ ಎಲ್ಲರಿಗೂ ಉತ್ತರನೂ ಕರೆಕ್ಟಾಗಿ ಕೊಡ್ತಾರೆ. ಪ್ರತಿಯೊಂದು ಸಪೋರ್ಟ್ ಇರುತ್ತೆ ಸರ್ ಅವ್ರ ಕಡೆಯಿಂದ ನಮಗೆ. ಮತ್ತು ನಮ್ಮ ಮೆಂಬರ್ಗಳು ಅಷ್ಟೇ ಸಪೋರ್ಟ್ ಮಾಡ್ತಾರೆ ಸರ್. ನಮ್ಮೂರಲ್ಲಿ ಜನಗಳು ಏನೇ ಸಮಸ್ಯೆ ಬರಲಿಲ್ಲ, ನಾವು ಸದಸ್ಯರ ಹತ್ರ ಬಂದ ತಕ್ಷಣ ಅಲ್ಲೇ ಸಾಲ್ವ್ ಮಾಡಿ ಕಳ್ಸೋದನ್ನು ನಾವು ಅಲ್ಲಿಗೂ ಕಲ್ತಿದ್ದೀವಿ ಸರ್. ಹಾಗೆ ನಿಯಮಾನುಸಾರ ಏನಿರುತ್ತೆ ಅದು ಮಾಡ್ಕೊಡ್ಬೇಕಾಗಿರುತ್ತೆ. ಅಲ್ಲಿ ಆಗುತ್ತಂದ್ರೆ ಅವ್ರು ಆಗುತ್ತೆ ಅಂತಾರೆ, ಇಲ್ಲ ಅಂದರೆ ಇಲ್ಲ ಅಂತಾರೆ ಸರ್, ಅಷ್ಟೇ. ಅವ್ರ ಬಗ್ಗೆ ನಾವು ಮಾತಾಡೋಕ್ಕೆ ಎಲ್ಲ ಮಾತಾಡ್ತಾರೆ.
ಹ್ಞೂ ಹ್ಞೂ
ಇವಾಗ ಏನೋ ಒಂದು ಫ್ರಾಡ್ ಕೆಲಸ ಮಾಡೋಕೆ ಬಂದಿರ್ತಾರೆ, ಅವ್ರ ಹತ್ರ ಹೋಗಿ ಅದು ಮಾಡ್ಕೊಡಂದ್ರೆ ಅವ್ರು ಮಾಡ್ಕೊಡೋಕ್ಕಾಗುತ್ತಾ?
ಹ್ಞೂ ಹ್ಞೂ ಹ್ಞೂ
ಅದು ಕಾನೂನು ಬಾಹಿರ ತಪ್ಪಾಗುತ್ತೆ.
ಹ್ಞೂ ಹ್ಞೂ.
ಹಾಗಾಗ್ಬಿಟ್ಟು ಅವ್ರು ಏನಲ್ಲಿ ನಿಯಮಾನುಸಾರ ಏನು ಮಾಡಬೇಕು ಅದನ್ನೇ ಮಾಡ್ತಾರೆ ಸರ್.
ತಾವು 4 ವರ್ಷ ಸೇವೆ ಸಲ್ಲಿಸಿದ್ರಿ, ನಿಮ್ಗೇನು ಗಮನಕ್ಕೆ ಬರಲಿಲ್ವಾ ಅದೆಲ್ಲ?
ನಮ್ಮ ಗಮನಕ್ಕೆ ಬಂದರೆ ಮೊನ್ನೆ ಮೊನ್ನೆ ಶಾಸಕರು ಬಂದು ನಮ್ಮ ಜೋಗಳಾಗ ನಾವು ನಮ್ಮ ಸದಸ್ಯರು ಸೇರಿ ಲೆಟ್ರ್ ಕೊಟ್ಟೀವಿ. ನೆಕ್ಸ್ಟ್ ಇಯರ್ ಹೊಸ ಬಿಲ್ಡಿಂಗ್ ಹಾಕ್ಕೊಡ್ತಾರೆ ಅಂತ. ಒಂದು ವರ್ಷ ಟೈಮ್ ತಗೊಂಡಾರ.
ಹ್ಞೂ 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 ಹ್ಞೂ.
ಹೊಸ ಕಟ್ಟಡ ಆಗುತ್ತೆ ಒಂದು ವರ್ಷದಾಗ.
ಇಲ್ಲಿ ಎಷ್ಟು ಹಳ್ಳಿಗಳು ಬರ್ತದೆ ಸರ್?
ನಾಲ್ಕಲ್ಲೇ ಬರ್ತವೆ ಇಲ್ಲಿ.
4 ಹಳ್ಳಿ.
ನಾಲ್ಕಲ್ಲೇ ಬರ್ತವೆ.
ಹಾಂ ಹಾಂ. ಏನು ಇವತ್ತು ಗ್ರಂಥಾಲಯ ಭಾಳಷ್ಟು ಪುಸ್ತಕ ದೊರೀತಿದೆ ಅಂತ ಹೇಳ್ತಾರೆ, ವಿದ್ಯಾರ್ಥಿನಿಯರು ಬರ್ತಾರೆ, ಆಮೇಲೆ ವಿದ್ಯಾರ್ಥಿಗಳು ಬರ್ತಾರೆ, ಆದರೂ ಕೂಡ ಒಂದು ಶೌಚಾಲಯದ ವ್ಯವಸ್ಥೆ ಅಲ್ಲಿಲ್ಲ ಅಂತಕ್ಕಂಥದ್ದು.
ನಮ್ಮಲ್ಲಿ ಗ್ರಾಮ ಪಂಚಾಯತ್ ಶೌಚಾಲಯ ಕೊಟ್ಟು ಹೊಸ ಶೌಚಾಲಯ ಕೊಟ್ಟಿವಿ.
ಹ್ಞೂ
ಆ ಬಿಲ್ಡಿಂಗ್ ಹೊಸ ಶೌಚಾಲಯ ಇಲ್ಲ, ಮೊದಲು ಇತ್ತು, ಒಳಗಡೆ ಬ್ಲಾಕ್ ಆಗಿಬಿಟ್ಟದು ಮಳೆ ಬಂದು.
ಹ್ಞೂ
ಹೊಸ ಬಿಲ್ಡಿಂಗ್ ಆದರೆ ಹೊಸ ನಾವು ಕೊಡ್ತೇವೆ ಸ್ಕೂಲಿಗೆ, ಗ್ರಂಥಾಲಯಕ್ಕೆ.
ಹ್ಞೂ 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 ಹ್ಞೂ. ಇಲ್ಲಿ ಭರತ್ ಅವ್ರ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನಮ್ಮಲ್ಲಿ ಒಳ್ಳೆ ಕೆಲಸ ಮಾಡ್ತಾರೆ ಅವರಿಂದ. ಅವೆಲ್ಲ ಅದು ಚೆನ್ನಾಗಿ ಇಂಪ್ರೂವ್ ಆಗೈತೆ. ಹೊಸ ಬಿಲ್ಡಿಂಗ್ ಅವ್ರು ಬಂದು ಹೊಸ ಬಿಲ್ಡಿಂಗ್ ಆಗಿರೋದು, ನಮ್ಮ ಸ್ಟಾಫ್ ಆಗಲಿ ಎಲ್ಲ ಅವರಿಂದ ಮಾಡಿರೋದು ಬರಸಂತೆಗೆ.
ಹ್ಞೂ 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 ಹ್ಞೂ.
ನಾವು ಕೇಳಿದ್ದೀವಿ, ಕೊಟ್ಟಿದ್ದೀವಿ, ಅದೇ ಆಗುತ್ತೆ ಸರ್. ನಮ್ಮ ಪೀರಿಯಡ್ ಒಳಗೆ ನಾವು ಅದನ್ನೊಂದು ಮಾಡೇ ಮಾಡ್ತೀವಿ ಸರ್. ಡಿಜಿಟಲ್ ಗ್ರಂಥಾಲಯನ ಮಾಡೇ ನಾವು ಇಳಿತೀವಿ ಸರ್. ಅದೇನೇ ಕಷ್ಟ ಆಗಲಿ ನಾವು ಹೋರಾಟ ಮಾಡಾಗಲಿ ತರಿಸಿ ರೆಡಿ ಮಾಡಿ ಇದ್ದೇ ಇರ್ತೀವಿ ಸರ್.
ಸಿಬ್ಬಂದಿ ಎಲ್ಲರಿಂದ ಸಪೋರ್ಟ್ ಐತೆ. EO sir full ನಮಗೆಲ್ಲ ಚೆನ್ನಾಗಿದೆ ಮಾಡಿಕೊಟ್ಟಿದ್ದಾರೆ.
ಹ್ಞೂ
ಅವ್ರ ಸಮೇತನ ಜಿಲ್ಲಾ ತಾಲೂಕು ಪಂಚಾಯತ್ ಕಡೆ EO sir ಎಲ್ಲನೂ ಇದೇ ಮಾಡಿಕೊಟ್ಟಿದ್ದಾರೆ ಸರ್.
ಚೆಕ್ collection
ನಮ್ಮ ಸಹಕಾರ ಕೊಟ್ಟೇ ಕೊಟ್ಟಿದ್ದಾರೆ ಸರ್ ಅವ್ರು ಚೆನ್ನಾಗಿ.
ಹ್ಞೂ ಹ್ಞೂ ವಿಷಯ ಒಂದೊಂದು ನಿಮ್ಮ ಚಿಕ್ಕಜೋಗಹಳ್ಳಿದು ಒಂದು ಗ್ರಂಥಾಲಯದ ಬಗ್ಗೆ.
ಆಯಿತು, ಮೊದಲನೇದಾಗಿ ನಮಸ್ಕಾರ. ನಿಮ್ಮ ಹೆಸರು ಗೊತ್ತಾಗಲಿಲ್ಲ ಸರ್?
Bannur Swamy sir.
Bannur ಸ್ವಾಮಿ ಅವರೇ. ನಮ್ಮದು ಜ್ಞಾನ ಗ್ರಂಥಾಲಯ ಮತ್ತು ಅರಿವು ಕೇಂದ್ರ ಅದು ಈಗ ಸರ್ಕಾರದ ನಡವಳಿಗಳಲ್ಲಿ ಬದಲಾಗಿ ಗ್ರಂಥಾಲಯ ಮತ್ತು ಅರಿವು ಕೇಂದ್ರಗಳಾಗಿದ್ದಾವೆ. ಇಲ್ಲಿ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಎರಡು ಗ್ರಂಥಾಲಯಗಳು ಬರ್ತವೆ. ನಮ್ಮದು ಮಾಕನಾಡಕ ಗ್ರಾಮ ಪಂಚಾಯತಿಗೆ ಒಂದು ಚಿಕ್ಕಜೋಗಳ್ಳಿ ಮತ್ತು ಇನ್ನೊಂದು ಮಾಕನಾಡಕ ಗ್ರಾಮದ್ದೇ ಹೆಡ್ ಕ್ವಾರ್ಟರ್ ವಿಲೇಜ್ ಎರಡು ಗ್ರಂಥಾಲಯ ಇದ್ದಾವೆ. ಸಮಸ್ಯೆ ಏನಂದರೆ ನಮಗೆ ಗ್ರಂಥಾಲಯಗಳಿಗೆ ಕಟ್ಟಡ ಇರಲಿಲ್ಲ, ಕಟ್ಟಡಗಳಿಲ್ಲ.
ಹ್ಞೂ ಹ್ಞೂ
ಇದು ಕಟ್ಟಡ ಆಗಿ ಭಾಳ ಹಳೆಯ ಕಟ್ಟಡ ಇದು, 1990ರ ಹಿಂದೆ ಆಗಿರ್ತಕ್ಕಂಥ ಕಟ್ಟಡ ಇದು. ಹಾಗಾಗಿ ನಾವು ಈ ಗ್ರಂಥಾಲಯಕ್ಕೆ ಕೊಟ್ಟಿದ್ದೀವಿ. ಅಲ್ಲಿ ಗ್ರಂಥಾಲಯ ಅನುಮೋದನೆ ಆಗಿದ್ದು 2016-17ನೇ ಸಾಲಲ್ಲಿ. ಆವಾಗ ಕೂಡ ಅಲ್ಲಿ ನಮಗೆ ಗ್ರಂಥಾಲಯಗಳದ್ದು ಇರಲಿಲ್ಲ, ಗ್ರಂಥಾಲಯ ಕಟ್ಟಡ ಇರಲಿಲ್ಲ. ಹಳೆ ಶಾಲೆಯ ಒಂದು ಕಟ್ಟಡವನ್ನು ಕೊಟ್ಟು ನಾವು ಗ್ರಂಥಾಲಯಗಳನ್ನ ಪ್ರಾರಂಭ ಮಾಡಿದ್ವಿ.
ಹ್ಞೂ ಹ್ಞೂ
ಉದ್ದೇಶ ಇಷ್ಟೇ, ಗ್ರಂಥಾಲಯಗಳನ್ನ ಓದಲಿ, ಗ್ರಂಥಾಲಯದ ಬೇಗ ಸಿಗಲಿ ಜನರಿಗೆ, ಅಲ್ಲಿ ಅಲಿಯೋದು ಬೇಡ. ಈಗ ಉದಾಹರಣೆ ಮಾಕನಾಡಕ ಗ್ರಾಮದ ಜನರಿಗೆ ಗ್ರಂಥಾಲಯಕ್ಕೆ ಜೋಗಳಿಗೆ ಬರ್ಬೇಕಂತ ಹೇಳಿ ಸರ್ಕಾರ ಅಲ್ಲಿಗೊಂದು ಗ್ರಂಥಾಲಯ ಮಾಡಿಕೊಡ್ತು.
ಹ್ಞೂ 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 ಹ್ಞೂ
ಈಗ ನೀವು ಬೇರೆ ಯಾವುದೇ ಗ್ರಾಮ ಪಂಚಾಯತ್ ತಗೊಂಡ್ರು ನಮ್ಮ ಪಂಚಾಯತಿಲೇ ಎರಡು ಗ್ರಂಥಾಲಯಗಳಿರ್ತಕ್ಕಂಥದ್ದು ನಮ್ಮ ಪಂಚಾಯತಿ. ಹಾಗಾಗಿ ನಮ್ಗೆ ಡಿಜಿಟಲ್ ಲೈಬ್ರರಿ ಮಾಡ್ರಿ ಅಂತ ಹೇಳಿದಾಗ ನಾವು ನಮಗೇನು ಸಾಮಾನು ಬೇಕು, ಏನು ಡಿಜಿಟಲ್ ಕಂಪ್ಯೂಟರ್ ಬೇಕು, ಮತ್ತು ಅದಕ್ಕೆ ಇಂಟರ್ನೆಟ್ ವ್ಯವಸ್ಥೆ ನಮ್ಮ ಪಕ್ಕದಲ್ಲಿ ಇರೋದ್ರಿಂದ ವೈಫೈ ಕೂಡ ಮಾಡಿದ್ದೀವಿ. ಆ್ಯಕ್ಸೆಸನ್ನು ಮಾಡಿದ್ದೀವಿ. ಊರಿನ ನಡುವೆ ಆಗಿರೋದ್ರಿಂದ ನಾವು ಆ್ಯಕ್ಸೆಸನ್ನು ಕೂಡ ಮಾಡಿದ್ದೀವಿ, ಡಿಜಿಟಲ್ ಆ್ಯಕ್ಸೆಸ್ ಮಾಡಿದ್ದೀವಿ. ಮಾಕನಾಡಕ್ಕೂ ನಮಗೆ ದೂರ ಆಗಿದೆ ಸ್ವಲ್ಪ. ಅಲ್ಲಿ ಏನಂದರೆ ಎರಡು ಗ್ರಂಥಾಲಯಗಳನ್ನು ನಮ್ಮಲ್ಲಿ ಕೂಡ ಸ್ವಲ್ಪ ಮೇಂಟೆನೆನ್ಸ್ ಸಮಸ್ಯೆ ಇರೋದ್ರಿಂದ ಮಾಡಿದ್ದೀವಿ, ಇನ್ಫ್ರಾಸ್ಟ್ರಕ್ಚರ್ ಸಂಬಂಧಪಟ್ಟಿದ್ದು ಕೊಟ್ಟಿದ್ದೀವಿ. ಇದು ಒಂದು ಕೊಡ್ತಾ ಇಲ್ಲ. ನಾವು ಹೊಸಳ್ಳಿ ಗ್ರಾಮ ಪಂಚಾಯತಿ ಬಗ್ಗೆ ಈಗ ಅಲ್ಲಿ ನಾನು ಕಾರ್ಯನಿರ್ವಹಿಸ್ತಾ ಇಲ್ಲ, ಹಂಗಾಗಿ ನಾನು ಅದರ ಬಗ್ಗೆ ಮಾತಾಡೋದು ಬರಲ್ಲ. ಮತ್ತು ಈ ಹಿಂದೆ ಕೂಡ ನಾನು ಇದ್ದಿದ್ದು ಸ್ವಲ್ಪ ದಿನಗಳಷ್ಟೇ ಅಲ್ಲಿ. ಹಂಗಾಗಿ ಅಲ್ಲಿ ನಮ್ಮ ಎರಡು ಗ್ರಂಥಾಲಯಗಳನ್ನ ಕೂಡ ನಾವು ಚೆನ್ನಾಗಿ ಮೇಂಟೈನ್ ಮಾಡಿದ್ದೀವಿ. ನಮ್ಮಲ್ಲಿ ಅವರು ಕೂಡ ರೆಗ್ಯುಲರ್ ಬರ್ತಾ ಇರ್ತಾರೆ. ಸ್ವಲ್ಪ ಸ್ವಲ್ಪ ಸಮಸ್ಯೆ ಇರುತ್ತೆ, ಆಡಳಿತ ವ್ಯವಸ್ಥೆಯನ್ನು ಸ್ವಲ್ಪ ಸಮಸ್ಯೆ ಇರುತ್ತೆ. ಅದು ಬಿಟ್ಟರೆ ವಿನಃ ಇನ್ನೇನು ಅಂತ ಹೇಳ್ಕೊತಕ್ಕಂಥ ಸಮಸ್ಯೆ ಇಲ್ಲ. ಮತ್ತು ಮಾನ್ಯ ಶಾಸಕರ ಗಮನಕ್ಕೆ ಕೂಡ ನಾವು ಈ ಗ್ರಂಥಾಲಯ ಕಟ್ಟಡ ಬೇಕು, ಸಾಧ್ಯವಾದರೆ DMF ಫಂಡಲ್ಲಿ ಕ್ರಿಯಾಯೋಜನೆ ಮಾಡಬೇಕಾದ್ರೆ ನಮಗೂ ಒಂದು ಗ್ರಂಥಾಲಯಕ್ಕೆ ವ್ಯವಸ್ಥೆ ಮಾಡಿಕೊಡಿ ಅಂತ ಹೇಳಿ ಇಲ್ಲಿನ ಗ್ರಾಮ ಪಂಚಾಯತ್ ಸದಸ್ಯರ ಅಧ್ಯಕ್ಷರು ಕೇಳಿದರು. ಆಮೇಲೆ ನಾವು ಕೂಡ ನಮ್ಮ ಸಂಬಂಧಪಟ್ಟ ಇಲಾಖೆಯವರು ಕೂಡ ಮಾಹಿತಿ ಕೊಟ್ಟಿದ್ದೀವಿ. 2604 ಮಾನವ ದಿನಗಳನ್ನ ಸೃಜನೆ ಮಾಡಿದ್ವಿ ಇದೇ ನಮ್ಮ ಗ್ರಾಮ ಪಂಚಾಯತಿದ್ದು.
ಮಾಕನಾಡಕದು. ಹಾಂ ಹಾಂ
ಅಂದರೆ ಇವತ್ತಿಗೆ ನಮ್ಮದು ಮಾತನಾಡ್ಕೋದು ನಮ್ಮದು ಮಂತ್ಲಿ ಟಾರ್ಗೆಟ್ ಬಂದ್ಬಿಟ್ಟು 134, ಅಪ್ ಟು ಜೂನ್ 134% ಆಗಿದೆ. ಇಯರ್ಲಿ ಟಾರ್ಗೆಟ್ ಬಂದ್ಬಿಟ್ಟು ನಮ್ದು 88% ನಾವು ಕೆಲಸನ ಕೊಟ್ಬಿಟ್ಟಿದ್ದೀವಿ. ಏನು ಒಂದು ಆರ್ಥಿಕ ವರ್ಷ ಎಷ್ಟು ಕೊಡಬೇಕು ಅಷ್ಟಕ್ಕೆ 88.71% ಕೆಲಸನ ಕೊಟ್ಟಿದ್ದೀವಿ. ಅದು ಲೇಬರ್ ಜನರೇಟ್ ಅಷ್ಟಾಗಿದೆ. ಈಗ ವಿಶೇಷವಾಗಿ ನಾವು ಅದೇ 134% ಈ ಜೂನಿಗೆ ಏನು ಮಾಡಬೇಕಾಗಿತ್ತು ಅದನ್ನು ಮಾಡಿದ್ದೀವಿ. ಈ ಯಾಕಂದರೆ ಬರ ಬಂದಿರೋದ್ರಿಂದ ಸ್ವಲ್ಪ ಬೇಗನೆ ಕೂಲಿ ಕಾರ್ಮಿಕರು ಬಂದರು. ನಮ್ಮ ಕೈಲಿ ಎಷ್ಟು ಸಾಧ್ಯ ಇದೆ ಅದು ಮಾಡಿ.
ಮಾಡೇ ಮಾಡ್ತಾರೆ ಅಂತಕ್ಕಂಥದ್ದು ಸಾರ್ವಜನಿಕರು. ಏನು ನಿಜವಾಗ್ಲೂ ಭರತ್ ಅವ್ರಿಗೆ ಒಂದು ಕನಸು ಅಂತ?
ಹಂಗಂತೇನಿಲ್ಲ, ನಾವು ಗ್ರಾಮೀಣ ಮಟ್ಟದಿಂದ ಬಂದಿರೋದ್ರಿಂದ ನಾವು ಮಾಡ್ತೀವಿ. ಜನ ನೂರೆಂಟು ಮಾತಾಡ್ತಾರೆ ಅದನ್ನ ಬಗ್ಗೆ, ಅದನ್ನು ಹೊಗಳ್ತಾರೆ, ತೆಗಳ್ತಾರೆ. ಅದೇ ಹೊಗಳಿದಾಗ ಹಿಗ್ಗದೆ ತೆಗಳಿದಾಗ ಕುಗ್ಗದೆ ಇರ್ಬೇಕು. ನಾವು ಸಾರ್ವಜನಿಕರು, ಸಾರ್ವಜನಿಕ ಸೇವೆ ಮಾಡ್ತಕ್ಕಂಥವ್ರು, ಹೆಂಗೆ ಇರ್ತೀವಿ, ನಮಗೇನು ವ್ಯತ್ಯಾಸ ಆಗಲ್ಲ.
ಕೊನೆಯದಾಗಿ EO sir ಅವ್ರ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಎಲ್ಲ ಅವ್ರ ಮಾರ್ಗದರ್ಶನದಲ್ಲೇ ಇಷ್ಟೆಲ್ಲ ಕೆಲಸ ಆಗಿರೋದು. ಈಗ ನಮಗೆಲ್ಲರೂ ಬ್ಯಾಕ್ ಬೋನ್, ನಮ್ಮ ಡಿಪಾರ್ಟ್ಮೆಂಟ್ನ ಸ್ಟ್ರೆಂತ್. ನಮಗೆ ತಳಮಟ್ಟದ ನೌಕರರಿಗೆ ವಿಶೇಷವಾಗಿ ಈಗ ಸೆಕ್ಯೂರಿಟಿ ಬೇಕು ಫಸ್ಟ್ ಆಫ್ ಆಲ್. ಆ ಸೆಕ್ಯೂರಿಟಿ ಯಾವಾಗ ಬರುತ್ತಂದರೆ ಅಂತ ಅಧಿಕಾರಿಗಳಿಂದ ಸಪೋರ್ಟ್ ಸಿಕ್ಕಾಗ. ಒಳ್ಳೆಯ ಸಪೋರ್ಟ್ ಇದೆ ನಮ್ಮ ಸಾಹೇಬರಿಂದ ನಮಗೆ.
ಜನನಾಯಕ ಅಪ್ಪು TV subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.